ನಮಸ್ತೆ, ನನ್ನ ಹೆಸರು ಮೇಘ, ನಂದೂರು ಸಕಲೇಶ್ಪುರ. ಇದು ನನ್ನ ಮೊದಲ ಯೂಟ್ಯೂಬ್ ಶಾರ್ಟ್ಸ್ ಆರ್ ವ್ಲಾಗ್ ಅಂದ್ಕೊಳ್ಳಿ. ಸೊ ನನ್ನ ಊರು ಸಕಲೇಶ್ಪುರ ಆಗಿರೋದ್ರಿಂದ ಅಲ್ಲಿ ಫೇಮಸ್ ಟೆಂಪಲ್ ಕನಿಕಾ ಪರಮೇಶ್ವರಿ ಇದೆ. ಆ ದೇವಸ್ಥಾನದಿಂದ ಶುರು ಮಾಡುವ ಅಂತ ಅಲ್ಲಿಗೆ ಹೋಗಿದ್ವಿ. ನನಗೆ ಅಲ್ಲಿ ಹೋಗೋದು ರೂಢಿ, ಅಭ್ಯಾಸ, ಹವ್ಯಾಸ ಎಲ್ಲದು. ನನಗೆ ಬೇಜಾರಾದರೂ ಖುಷಿಯಾದರೂ ಅಲ್ಲಿಗೆ ಹೋಗ್ತೀನಿ ತುಂಬ. ಸೊ ಇವತ್ತು ನಾನು ಖುಷಿಯಾಗಿದ್ದೆ, ಅದಕ್ಕೆ ಹೋಗಿದ್ದೆ. ಆ್ಯಂಡ್ ಎಸ್, ನನ್ನ ಯೂಟ್ಯೂಬ್ ವ್ಲಾಗ್ಸ್ ಶಾರ್ಟ್ಸ್ ಮಾಡೋ ಚಾನಲ್ ನೇಮ್ ಬಂದು kids, sorry, My Life with Two Kids ಅಂತ. ಎಸ್, ಆನ್ the way ಬರುವಾಗ ನನ್ನ ಫೇವ್ರೆಟ್ ಪಾನಿಪುರಿ ಶಾಪಲ್ಲಿ ಪಾನಿಪುರಿ ತಿನ್ಕೊಂಡು ಬಂದ್ವಿ. ಅಷ್ಟೆಲ್ಲ ದಹಿಪುರಿ, ಮಸಾಲೆ. S, done.
ಎದೆಗೆ ಚಂದ್ರನ ಹಂಗೆ ನೀನು ಬಂದೆ ನನ್ನ ಹಿಂದೆ. ಹಾಡೊಂದು ಚಂದದ ಕವಿತೆ, ಅದರೊಳಗೆ ನೀ ಅವಿತೆ. ಈ ಪಾರ್ವತಿಗೆ ಪರಶಿವನು ನೀನೇ ಆದೆ.
ಇದು ನಾನು ಟೈಮ್ ಪಾಸ್ ಮಾಡೋ ಒಂದು ಹವ್ಯಾಸನೇ. ನನಗೆ ಆ್ಯಕ್ಟಿಂಗ್ ಅಂದರೆ ಇಷ್ಟ. ಆ್ಯಂಡ್ ನನಗೆ ಟೈಮ್ ಇದ್ದರೆ, ಟೈಮ್ ಸಿಕ್ಕರೆ ಇಂಥದ್ದು ಒಂದೊಂದು ರೀಲ್ಸ್ ಮಾಡಿ ಜನಗಳಿಗೆ ಟಾರ್ಚರ್ ಕೊಡ್ತಾ ಇರ್ತೀನಿ. ಸೊ ಆ ಟಾರ್ಚರ್ ನಿಮಗೂ ಇಷ್ಟ ಆಗುತ್ತೆ ಅಂದರೆ ಒಂದ್ಸಲ ಹೋಗಿ ನೋಡ್ಬೋದು, ಆರ್ ಮೇಘ ಅಂತ ಇನ್ಸ್ಟಾಗ್ರಾಮಲ್ಲಿ. And thanks for watching. Bye.